ಹಲೋ ಗೈಸ್, ಬಿಡುಗಡೆ ಆಯಿತು ಟೆಸ್ಟ್ ಬೌಲಿಂಗ್, ಬ್ಯಾಟಿಂಗ್ ಆಲ್ರೌಂಡರ್ಗಳ ರ್ಯಾಂಕಿಂಗ್ ಪಟ್ಟಿ. ಟೀಮ್ ಇಂಡಿಯಾ ಆಟಗಾರರಿಗೆ ಹೊಡೆಯಿತು ದೊಡ್ಡ ಲಾಟ್ರಿ ಅಂತ ಹೇಳ್ಬೋದು. ಟೆಸ್ಟ್ ಬೌಲಿಂಗ್, ಬ್ಯಾಟಿಂಗ್ ಮತ್ತು ಆಲ್ರೌಂಡರ್ಗಳ ರ್ಯಾಂಕಿಂಗ್ ಪಟ್ಟಿ ಹೇಗಿದೆ ಅಂತ ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮೆನ್ಸ್ ಟೆಸ್ಟ್ ರ್ಯಾಂಕಿಂಗ್ ಬ್ಯಾಟಿಂಗ್ ನೋಡೋದಾದರೆ ಮೊದಲಿಗೆ ನಂಬರ್ 1 ಸ್ಥಾನದಲ್ಲಿ ಇಂಗ್ಲೆಂಡ್ ತಂಡದ joe root ಇದ್ದಾರೆ. 922 ರೇಟಿಂಗ್ ಕೂಡ ಇವರಿಗೆ ಇದೆ. ನಂಬರ್ 2 ನ್ಯೂಜಿಲೆಂಡ್ನ ಕೇನ್ ವಿಲಿಯಮ್ಸನ್ 855 ಪಾಯಿಂಟ್ಸ್ ಅಂತ ಹೇಳ್ಬೋದು. ನಂಬರ್ 3 ನ್ಯೂಜಿಲೆಂಡ್ನ ಡೆರೆಲ್ ಮಿಚೆಲ್ 768 ಪಾಯಿಂಟ್ ಇದೆ. ನಂಬರ್ 4ರಲ್ಲಿ Steven Smith Australia 757 point ಇದೆ. ನಂಬರ್ 5ಅಲ್ಲಿ ಇಂಗ್ಲೆಂಡ್ ತಂಡದ ಹ್ಯಾರಿ ಬ್ರೂಕ್ ಇದ್ದಾರೆ, 753 ಇವರ ಪಾಯಿಂಟ್ ಇದೆ. ನಂಬರ್ 6ಅಲ್ಲಿ ಟೀಮ್ ಇಂಡಿಯಾದ rohit sharma ಇದ್ದಾರೆ, 751 ಇವರ ಪಾಯಿಂಟ್ಸ್ ಇದೆ. ನಂಬರ್ 7ಅಲ್ಲಿ Yashasvi Jaiswal team India 740 point ಇವರು ಕಲೆ ಹಾಕಿದ್ದಾರೆ. ನಂಬರ್ 8ಅಲ್ಲಿ ಟೀಮ್ ಇಂಡಿಯಾದ ವಿರಾಟ್ ಕೊಹ್ಲಿ ಇದ್ದರೆ ಅವರು ಕೂಡ 737 ರನ್ ಪಾಯಿಂಟ್ಸನ್ನು ಕಲೆ ಹಾಕಿದ್ದಾರೆ. Number 9 Usman Khawaja Australia 728 points ಕಲೆ ಹಾಕಿದರೆ. ನಂಬರ್ 10ರಲ್ಲಿ ಪಾಕಿಸ್ತಾನದ ಮೊಹಮ್ಮದ್ ರಿಜ್ವಾನ್ ಇದ್ದಾರೆ, 720 ಪಾಯಿಂಟ್ಸ್ ಕೂಡ ಇವರು ಕಲೆ ಹಾಕಿದ್ದಾರೆ. ಟೀಮ್ ಇಂಡಿಯಾದ ಮೂವರು ಆಟಗಾರರು ಇಲ್ಲಿ ಬ್ಯಾಟಿಂಗ್ ರ್ಯಾಂಕಿಂಗ್ನಲ್ಲಿ ಮುಂದುವರೆದಿದ್ದಾರೆ. ಮೆನ್ಸ್ ಟೆಸ್ಟ್ ರ್ಯಾಂಕಿಂಗ್ ಬೌಲಿಂಗ್ ನೋಡೋದಾದರೆ ನಂಬರ್ 1 ಸ್ಥಾನದಲ್ಲಿ R ashwin ಇಂಡಿಯಾದ ಇದ್ದಾರೆ, 870 ಪಾಯಿಂಟ್ಸ್ ಅದರ ರೇಟಿಂಗ್ ಕಲೆ ಹಾಕಿದ್ದಾರೆ. ನಂಬರ್ 2 ಜಾಶ್ ಹೇಜಲ್ವುಡ್ ಆಸ್ಟ್ರೇಲಿಯಾ ತಂಡದ ಪರ ಇದ್ದಾರೆ. ನಂಬರ್ 3ರಲ್ಲಿ Jaspreet bumrah ಟೀಮ್ ಇಂಡಿಯಾ ಇದ್ದರೆ, number 4 Pat Cummins, number 5 Kagiso Rabada ಇದ್ದರೆ, number 6 Nathan Lyon, number 7 Ravindra Jadeja, number 8 Asitha Fernando ಇದ್ದರೆ, ನಂಬರ್ 9 ಕೈಲ್ ಜೆಮಿಸನ್, ನಂಬರ್ 10ರಲ್ಲಿ ಮ್ಯಾಟ್ ಹೆನ್ರಿ ಇದ್ದಾರೆ. ಇನ್ನು test men's ranking all round ನೋಡೋದಾದರೆ ನಂಬರ್ 1 Ravindra jadeja ಇದ್ದರೆ, ನಂಬರ್ 2 ರವಿ ಅಶ್ವಿನ್, ನಂಬರ್ 3 ಶಕೀಬ್ ಅಲ್ ಹಸನ್ ಇದ್ದರೆ, number 4 Joe Root, number 5 Jason Holder, number 6 Axar Patel, number 7ನಲ್ಲಿ ಮೆಹದಿ ಹಸನ್ ಇದ್ದರೆ, ನಂಬರ್ 8ಅಲ್ಲಿ ಬೆನ್ ಸ್ಟೋಕ್ಸ್, ನಂಬರ್ 9 ಕ್ರಿಸ್ ವೋಕ್ಸ್ ಇದ್ದರೆ, ನಂಬರ್ 10 ಪ್ಯಾಟ್ ಕಮಿನ್ಸ್. ಇದು ಏನಪ್ಪ ಅಂದರೆ ಟೆಸ್ಟ್ ರ್ಯಾಂಕಿಂಗ್ ಬೌಲಿಂಗ್, ಬ್ಯಾಟಿಂಗ್ ಮತ್ತು ಆಲ್ರೌಂಡರ್ಗಳ ಪಟ್ಟಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.